ಪತ್ರಕರ್ತರ ಸಂಘದ ಕಟ್ಟಡಕ್ಕೆ ಐದು ಲಕ್ಷ ಅನುದಾನ ನೀಡಿದ ಎಂ.ಎಲ್.ಸಿ ನವೀನ್. ಚಿತ್ರದುರ್ಗ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಸಹಯೋಗದಲ್ಲಿ ಪತ್ರಿಕಾ ದಿನಾಚರಣೆಯನ್ನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಪತ್ರಕರ್ತರ ಸಂಘದ ಕಟ್ಟಡ ಹಾಗೂ ಪತ್ರಕರ್ತ ಸಂಘದಲ್ಲಿ ಕುಳಿತು ಕೆಲಸ ಮಾಡಲು ಅಗತ್ಯವಿರುವ ಪೀಠೋಪಕರಣಕ್ಕಾಗಿ ಐದು ಲಕ್ಷ ಅನುದಾನವನ್ನ ನೀಡಿದ್ರು. ಇದನ್ನು ಸಂಘದ ಪೂರಕ ಬೆಳವಣಿಗೆಗೆ ಬಳಸಿಕೊಳ್ಳುವಂತೆ ತಿಳಿಸಿದ್ರು.
ಯುವತಿಯರನ್ನ ಮಾಧ್ಯಮ ಜಗತ್ತಿಗೆ ಪರಿಚಯ ಮಾಡಿಸುವಂತ ಕೆಲಸವನ್ನ ಮಾಡಿ ಅವರನ್ನ ಮುಂದಕ್ಕೆ ತರುವಂತದ್ರಲ್ಲಿ ನಾವೆಲ್ಲರೂ ಕೂಡ ಸೇರಿ ಶ್ರಮ ವಹಿಸೋಣ. ಮತ್ತು ನಾನು ಕಳೆದ ವರ್ಷ ನಮ್ಮ ದಿನೇಶ್ ಅವರಿಗೆ ನಮ್ಮ ಎಲ್ಲ ಪತ್ರಕರ್ತರ ಸ್ನೇಹಿತರನ್ನ ಹೇಳಿದ್ದೆ, ಪತ್ರಕರ್ತರ ಸಂಘಕ್ಕೆ ನಾವು ಫರ್ನಿಚರ್ ಅನ್ನ ಕೊಡಿಸುವಂಥದಕ್ಕೆ ನಿಮಗೆ ಬೇಕಾದಂತ ಏನು ಒಂದು ಗ್ರ್ಯಾಂಟ್ ಅನ್ನ ಕೊಡುವಂತ ನಾವು ಮಾಡ್ತೇವೆ ಅಂತ ಅದಕ್ಕೆ ಡಿಸೈನ್ ಎಲ್ಲವೂ ಕೂಡ ಮಾಡಿಸಾಗಿತ್ತು. ಆದ್ರೆ ಚುನಾವಣೆಗಳೆಲ್ಲವೂ ಕೂಡ ಬಂದಂತ ಕಾರಣ ಅದನ್ನ ಆ ಕೆಲಸವನ್ನ ನಮಗೆ ಮಾಡೋದಕ್ಕೆ ಆಗ್ಲಿಲ್ಲ. ಹಾಗಾಗಿ ಕಳೆದ ಸಾರಿ ನಾನು ಸಿಕ್ಕಾಗ ನಾನು ನೇರವಾಗಿ ಅದನ್ನ ತಮಗೆ ಕೊಡ್ತೇನೆ, ನೀವೇ ಅದನ್ನ ಮಾಡಿಸಿ ಅನ್ನುವಂಥದಕ್ಕೋಸ್ಕರ ಇವತ್ತು ನಾನು ಪತ್ರಕರ್ತ ಸಂಘಕ್ಕೆ ಐದು ಲಕ್ಷ ರೂಪಾಯಿ ಗ್ರಾಂಟ್ ಅನ್ನ ಇವತ್ತು ನಾನು ಕೊಡುವಂಥದ್ದು ಈಗ ಇಲ್ಲೇ ನನ್ನ ಏನು ನಿಧಿಯಿಂದ ಐದು ಲಕ್ಷ ರೂಪಾಯಿಯಷ್ಟು ಸಲಕರಣೆಗಳನ್ನ ಪಡೆಯುವಂಥದಕ್ಕೆ ನಾನು ಪತ್ರವನ್ನ ಈಗ ಅಧ್ಯಕ್ಷರಿಗೆ ಕೊಡುವಂಥದ್ದು ನಾನು ಮಾಡ್ತೇನೆ. ಮತ್ತು ನಮ್ಮ ಹಿಂದೆ ನೂರ ಐವತ್ತೇಳು ಜನ ಪತ್ರಿಕಾ ವಿತರಕರಿಗೆ, ಇಡೀ ಜಿಲ್ಲೆಯಲ್ಲಿರುವಂತ ನೂರ ಐವತ್ತೇಳು ಜನ ಪತ್ರಿಕಾ ವಿತರಕರಿಗೆ ಜಾಕೆಟ್ ಅನ್ನ ವಿತ್ ಅವ್ರು ಬೆಳಗಿನ ಜಾವ ಓಡಾಡುವಂತ ಸಂದರ್ಭದಲ್ಲಿ ಅವ್ರ ವೆಹಿಕಲ್ ಏನಾದ್ರು ಲೈಟ್ ಬಿದ್ರೆ ಅದು ರಿಫ್ಲೆಕ್ಟ್ ಆಗುವಂತ ರಿಫ್ಲೆಕ್ಟಿವ್ ಜಾಕೆಟ್ಸ್ ನ ಕೊಡ್ಸೋಂಥದ್ದು ಈಗಾಗಲೇ ರೆಡಿ ಆಗಿದೆ. ಮುಂದಿನ ತಿಂಗಳು ಅವ್ರ ಕಾರ್ಯಕ್ರಮದಲ್ಲಿ ಅದರ ವಿತರಣೆಯನ್ನು ಕೂಡ ನಾವು ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಅದಕ್ಕೆ ಅವರ ಹೆಸರು ಸಮೇತ ಹಾಕಿಸಿ ಕೊಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ನನ್ನ ಜಿಲ್ಲೆಯ ನಮ್ಮ ಎ- ನಮ್ಮ ಚಿತ್ರದುರ್ಗ ಜಿಲ್ಲೆಯ ಅದು ಪತ್ರಕರ್ತರು, ಪತ್ರಿಕಾ ವಿತರಕರು ಇವರ ಪರವಾಗಿ ನಾವು ಸದಾ ನಿಮ್ ಜೊತೆಗೆ ಇರ್ತೇವೆ. ನಮ್ಮನ್ನ ನೀವು ಕಾರ್ಯಕ್ರಮ ಅತಿಥಿ ಆಗೋದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಾಗುವಂತ ಅನೇಕ ಒಳ್ಳೆ ವಿಷಯಗಳನ್ನ ನೀವು ಮುನ್ನೆಲೆಗೆ ತರುವಂತ ಒಳ್ಳೆ ಕೆಲಸ ನೀವು ಮಾಡ್ತಾ ಇರೋಂಥದ್ರಿಂದ ನಾವು ಕೂಡ ನಿಮ್ ಜೊತೆ ಕೈ ಜೋಡಿಸುವಂತ ಕೆಲಸವನ್ನ ಸದಾ ಮಾಡ್ತೇವೆ ಅಂತ ಹೇಳ್ತಾ ಇವತ್ತು.